ಮತ್ತು ಗುರುನಾನಕ್ ಹಾಸ್ಪಿಟಲ್ ಲಿಂದ ಪುನೀತ್ ಸಿಂಗ್ ಫುಲ್ ಟೀಮ್ ರೆಸ್ಪಾನ್ಸಿಬಿಲಿಂದ ಬೀದರ್ನಲ್ಲಿ ಕ್ಯಾನ್ಸರ್ ಪೇಷಂಟ್ಸ್ಗೆ ಹೈದರಾಬಾದ್ಲಿಂದ ನಮ್ಮ ಡಾಕ್ಟರ್ ವಿಪಿನ್ ಗೋಯಲ್ ಅವರು ಬಂದಿದ್ದಾರೆ, ಇಡೀ ಟೀಮ್ ಬಂದಿದ್ದಾರೆ. ಬೀದರ್ ಡಿಸ್ಟಿಕ್ನಲ್ಲಿ ಎಲ್ಲ ಕಡೆ ಐಡೆಂಟಿಫೈ ಮಾಡಿ ಕ್ಯಾನ್ಸರ್ ಪೇಷಂಟ್ ಎಷ್ಟು ಇದ್ದಾರೆ, ಅವರಿಗೆ ಎಲ್ಲ suggestion plus treatment plus operation, ಮೂರ್ನಾಲ್ಕು ಪಾಯಿಂಟ್ಸ್ ಇದೆ. ಅದರಲ್ಲಿ ಅವರು ಒಂದು ರೆಸ್ಪಾನ್ಸಿಬಲ್ ತಗೊಂಡು ಇವತ್ತು ಇಲ್ಲಿ ಟೆಸ್ಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಅದ್ರ ಸಲುವಾಗಿ ನಾನು ಬಂದೇನೆ, ಉದ್ಘಾಟನೆ ಮಾಡಿದ್ದೇನೆ. ಮತ್ತು ಇದರಿಂದ ನಮ್ಮ ಬೀದರ್ ಡಿಸ್ಟಿಕ್ಗೆ ತುಂಬ ಬೆನಿಫಿಟ್ ಆಗ್ಬೋದು. ಯಾಕಂದರೆ ಹೈದ್ರಾಬಾದ್ ಹೋಗ್ಬೇಕು, ಬೆಂಗಳೂರು ಹೋಗ್ಬೇಕು ಅದು ತುಂಬ ಕಷ್ಟದ ಕೆಲಸ. ಇಲ್ಲೇ ಮಾಡಿ ಅವರಿಗೆ ಇಲ್ಲೇ ಟ್ರೀಟ್ಮೆಂಟ್ ಮಾಡಿ, ಇಲ್ಲೇ ಅವರು ಆಪರೇಷನ್ ಮಾಡಿ 50 ಸರ್ಜರೀಸ್ ಫ್ರೀ ಇದೆ ಅಂತ. ಅದ್ರ ಸಲುಗೆ ನಾನು ರೋಟರಿ ಕ್ಲಬ್ ಅವರಿಗೆ ಮತ್ತು ಡಾಕ್ಟರ್ ವಿಪಿನ್ ಅವರು, ರಮೇಶ್ ಗೋಯಲ್ ಸನ್ ಇದ್ದಾರೆ, ಒಂದು ಫೇಮಸ್ ಕ್ಯಾನ್ಸರ್ ಅಂಕಾಲಜಿ ಡಾಕ್ಟರ್ ಇದ್ದಾರೆ. ಹೈದ್ರಾಬಾದ್ಲಿಂದ ಇಡೀ ಟೀಮ್ ಬಂದಿದ್ದಾರೆ. ಬೀದರ್ಲಿಂದ ಆ ಥರ ಯಾರ್ಯಾರು ಪೇಷಂಟ್ಸ್ ಇದ್ದಾರೆ, ಇಲ್ಲಿ ಬಂದು ತೋರಿಸ್ಬೋದು ಅಂತ ನಾನು ಎಲ್ಲರಿಗೆ ಒಂದು ಮೆಸೇಜ್ ಕೊಡ್ತೇನೆ. ಅದ್ರ ಸಲುವಾಗಿ ಫುಲ್ ಒನ್ ಮಂತ್ ಇದೆ ಅಂತ ಈ program.
एक महीना है सर ये प्रोग्राम?
Bidar district screening camp ಇದೆ. ನಿಜವಾಗ್ಲೂ ನಿಮ್ಮ ಮನೆತನ ಇದು ಹಾಸ್ಪಿಟಲ್ ಹೈದ್ರಾಬಾದ್ಲಿಂದ ಮತ್ತು ಗುರುನಾನಕ್ ಹಾಸ್ಪಿಟಲ್ ಪುನೀತ್ ಅವರು, ಇಡೀ ರೋಟರಿ ಕ್ಲಬ್ ಟೀಮ್ ನಿಮ್ಮ ಸೇವಾನಲ್ಲಿ ಬಂದಿದ್ದಾರೆ. ಅದ್ರ ಸಲುವಾಗಿ ತಾವು ಎಲ್ಲರೂ ಬಂದು ತೋರಿಸ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಯಾವಾಗಲೂ ಈ ಟೀಮ್ ರೋಟರಿ ಕ್ಲಬ್ ಆಗಲಿ, ಗುರುನಾನಕ್ ಹಾಸ್ಪಿಟಲ್ ಆಗಲಿ, ಯಾವಾಗಲೂ ಬೀದರ್ ಡಿಸ್ಟಿಕ್ನಲ್ಲಿ ಯಾವುದೂ ಸೇವಾ ಇರಲಿ ಮುಂದಿರ್ತಾರೆ. ಅದ್ರ ಸಲುವಾಗಿ ನಾನು.